ಓ, ಇವತ್ತು ನಾನು ಸುಬ್ಬಿದು ಬರ್ತಡೆ. ಛೇ, ಮರ್ತೇ ಹೋಗ್ಬಿಟ್ಟಿದ್ದಲ್ಲ, ವಿಶ್ ಮಾಡಿಲ್ಲ. ವಿಶ್ ಮಾಡೋಣ ಒಂದು. Hello Subbi, happy birthday Subbi. ಹಾ, ಓಕೆ ಓಕೆ. ಮತ್ತೆ ಹೇಗಿದೆಯಾ? ಹಸ್ಬೆಂಡ್ ಎಲ್ಲ ಹೇಗಿದ್ದಾರೆ? ಹಾ, ಹೌದಾ? ಓಕೆ, ಫಾರಿನ್ ಟ್ರಿಪ್ ಹೋಗ್ತಾ ಇದ್ದೀರಾ? ಯಾವಾಗ ಹೋಗ್ತಾ ಇದ್ದೀರಾ? ಓ, ನಿಮ್ ಬರ್ತಡೇ ಅಂತ ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದೀರಾ ನಿಮ್ಮ ಹಸ್ಬೆಂಡು? ಓ, ವ್ಯಾಲೆಂಟೈನ್ಸ್ ಡೇ ಇದೆ ಅಂತನಾ? ವಾ ವಾ, ಸೂಪರ್. ನೋಡಿ, ಎಷ್ಟು ಲಕ್ಕಿ ನೀವು, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ದೀರಲ್ಲ. ಓಕೆ ಓಕೆ ಅಮ್ಮ, ಓಕೆ, ಎಂಜಾಯ್ ಮಾಡು, ಓಕೆನಾ? ಬಾಯ್ ಬಾಯ್, ಟೇಕ್ ಕೇರ್, ಸಿಗೋಣ. ಓಕೆ, ಬಾಯ್. ನೋಡಿ, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡಿರೋರೆಲ್ಲ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. 10 ವರ್ಷ ಲವ್ ಮಾಡಿ ಯಾವ ವ್ಯಾಲೆಂಟೈನ್ಸ್ ಡೇ ಇಲ್ಲ. ನೋಡೋಣ, ವ್ಯಾಲೆಂಟೈನ್ಸ್ ಡೇ ನೆನಪಿದೆಯೋ ಇಲ್ವೋ ಅಂತ ಒಂದು ಫೋನ್ ಮಾಡಿ ಕೇಳ್ತೀನಿ. ಫಸ್ಟು ಕೆಲಸ ಮುಗಿಸ್ಕೊಳ್ಳೋಣ. ಮಕ್ಕಳು ಎದ್ದೊಳಕ್ಕಿಂತ ಮುಂಚೆ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಫೋನ್ ಮಾಡಿ ಕೇಳಿದ್ರೆ ಆಯಿತು. ಸೊ ಎಲ್ಲಿಗೆ ಹೋಗೋದಾ, ಎಲ್ಲಿಗೆ ಹೋಗೋದಾ? ನಾನು ಫಸ್ಟು ಪ್ಲ್ಯಾನ್ ಮಾಡ್ಬಿಟ್ಟು ಕೇಳಬೇಕು ಎಲ್ಲಿಗೆ ಹೋಗೋದು ಅಂತ. ಮೇ ಬಿ ಈ ಸತಿ ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಯಾಕೆ ಅಂದರೆ 2 ಇಯರ್ಸಿಂದ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಮೇ ಬಿ ಈ ವರ್ಷ ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ, 100%. ಸರಿ ಸರಿ, ನಾನು ಫಸ್ಟು ಆನ್ಲೈನಲ್ಲೆಲ್ಲ ಡ್ರೆಸ್ಗಳು ನೋಡಬೇಕು ಫಸ್ಟು. ಸೊ ಅಷ್ಟರಲ್ಲಿ ಕೆಲಸ ಮುಗಿಸ್ಕೊಳ್ಳೋಣ ಬೇಗ ಬೇಗ. ನೋಡೋಣ, ಈ ವರ್ಷನಾದ್ರೂ ಎಲ್ಲಾದ್ರೂ ಕರ್ಕೊಂಡು ಹೋಗ್ತಾರೆ ಹೆಂಗೆ ಅಂತ ಫೋನ್ ಮಾಡಿ ಕೇಳ್ತೀನಿ. ಹಲೋ, ಹಾಂ ರೀ, ನೆಕ್ಸ್ಟ್ ವೀಕ್ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆಯಲ್ಲ, ಎಲ್ಲಾದ್ರೂ ಟ್ರಿಪ್ ಹೋಗೋಣ ರೀ. ಏನು ಮನೆ ಕೆಲಸನಾ? ಅದು ನನಗೆ ಗೊತ್ತಿಲ್ವಾ? ನೀವು ಹೇಳಿದ್ರೆ ಮಾತ್ರ ನಾನು ಮನೆ ಕೆಲಸ ಮಾಡೋದು. ರೀ, ಅಡುಗೆ ಮಾಡೋದು ನನಗೆ ಗೊತ್ತು ರೀ, ನೀವು ಹೇಳ್ಕೊಡ್ಬೇಡಿ ಆಯ್ತಾ? ಇವಾಗ ಏನ್ರಿ, ಕರ್ಕೊಂಡು ಹೋಗ್ತೀರಾ ಕರ್ಕೊಂಡು ಹೋಗಲ್ವಾ? ಹಾ ಹಾ, ಹೌದೌದು, ಮದ್ವೆಗಿಂತ ಮುಂಚೆ ಲವ್ ಮಾಡ್ಬೇಕಾದ್ರೆ ವ್ಯಾಲೆಂಟೈನ್ಸ್ ಡೇ ಬಂತು ಅಂದ್ರೆ ಆ ಗಿಫ್ಟ್ ಈ ಗಿಫ್ಟ್ ಎಲ್ಲ ತಂದ್ಕೊಡ್ತಾ ಇದ್ರಿ. ಮದ್ವೆ ಆದ್ಮೇಲೆ ಇಂಟ್ರೆಸ್ಟ್ ಹೋಯ್ತಾ? ಸರಿ ರೀ, ಆಯ್ತು ರೀ. ಅಯ್ಯೋ ಬಿಡ್ರಿ, ನಿಮ್ ಹಣೆ ಬರದೇ ಅಷ್ಟು, ಇಡ್ರಿ ಫೋನು. ಮದ್ವೆಗಿಂತ ಮುಂಚೆ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಕರೆದಿದ್ದೇ ಆಯ್ತು. ಮದ್ವೆ ಆದ್ಮೇಲೆ ಒಂದು ವ್ಯಾಲೆಂಟೈನ್ಸ್ ಡೇ ಇರ್ಲಿ, ಒಂದು ಆನಿವರ್ಸರಿ ಸೆಲೆಬ್ರೇಷನ್ ಮಾಡಿಲ್ಲ. ಅದಕ್ಕೆ ಹೇಳೋದು ಗರ್ಲ್ಸ್ ಕೇರ್ಫುಲ್ ಆಗಿರಿ ಅಂತಾರ. ನಂತರ ಬಕ್ರ ಆಗೋಕ್ ಹೋಗ್ಬೇಡಿ ನೀವು. ಎಲ್ಲ ಮದ್ವೆಗಿಂತ ಮುಂಚೆನೆ, ಮದ್ವೆ ಆದ್ಮೇಲೆ ಎಲ್ಲ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅವ್ರಿಗೆ. ಬರ್ಲಿ ಸಂಜೆ ಮಾಡ್ತೀನಿ.